ಆತ್ಮೀಯ ವಿದ್ಯಾರ್ಥಿಗಳೇ, ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳ ನೂತನ ಎಸ್ ಇ ಪಿ ಪಠ್ಯಕ್ರಮದ ಅನ್ವಯ ಬಿ ಎ ಪ್ರಥಮ ಸೆಮಿಸ್ಟರ್ನ ಐದನೇ ಘಟಕದಲ್ಲಿ ಬರುವ ಪ್ರಜಾಪ್ರಭುತ್ವದ ವಿಧಗಳ ಕುರಿತು ಇಲ್ಲಿ ಚರ್ಚಿಸೋಣ. ಪ್ರಜಾಪ್ರಭುತ್ವದ ವಿಧಗಳು, Kinds of Democracy or Types of Democracy ಬಗ್ಗೆ ನೋಡೋಕ್ಕಿಂತ ಮುಂಚೆ ಪ್ಲೇಟೋ ಅವರ ಒಂದು ವ್ಯಾಖ್ಯದಿಂದ ಇದನ್ನು ನಾವು ಪ್ರಾರಂಭ ಮಾಡೋಣ. ಪ್ರಜಾಪ್ರಭುತ್ವದ ಕುರಿತು ಪ್ಲೇಟೋ ಅವರು ತಮ್ಮ ವ್ಯಾಖ್ಯವನ್ನು ಈ ರೀತಿಯಾಗಿ ನೀಡಿದ್ದಾರೆ. ಅಸಮಾನತೆಯಿಂದ ನರಳುವವರಿಗೆ ಸಮಾನತೆಯನ್ನು ಕಲ್ಪಿಸುವುದೇ ನಿಜವಾದ ಪ್ರಜಾಪ್ರಭುತ್ವ ಎಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ವಿಧಗಳ ಕುರಿತು ಇಂಟ್ರೊಡಕ್ಷನ್, ಪರಿಚಯವನ್ನು ನಾವು ನೋಡುವುದಾದರೆ, ಪ್ಲೇಟೋ ಅವರ ಹೇಳುವಿಕೆಯಂತೆ ಜನರ ಆಳ್ವಿಕೆ ಎಂಬ ಅರ್ಥ ಹೊಂದಿರುವ ಪ್ರಜಾಪ್ರಭುತ್ವದಲ್ಲಿ ಜನತೆ ನೇರವಾಗಿ ತಮ್ಮ ಅನ್ಯಾಯ ವಿರುದ್ಧ ಪ್ರತಿಭಟಿಸುವ ಹಕ್ಕನ್ನು ಹೊಂದಿರ್ತಾರೆ. ಹೀಗಾಗಿ ಅಂತಿಮ ಅಧಿಕಾರ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತಿಮ ಅಧಿಕಾರವು ಜನತೆಯ ಕೈಯಲ್ಲಿಯೇ ಇರುತ್ತದೆ. ಪ್ರಜಾಪ್ರಭುತ್ವದ ಕಾರ್ಯವಿಧಾನ ದೇಶದಿಂದ ದೇಶಕ್ಕೆ ಬದಲಾಗುತ್ತದೆ. ಪ್ರಜಾಪ್ರಭುತ್ವದ ವಿಧಗಳನ್ನು ನಾವು ತಿಳಿಯಬೇಕಾದರೆ ಆ ದೇಶದಲ್ಲಿ ಅಧಿಕಾರವನ್ನು ಹೇಗೆ ಚಲಾಯಿಸಲಾಗುತ್ತದೆ ಮತ್ತು ಆ ದೇಶದ ಆಡಳಿತದಲ್ಲಿ ನಾಗರಿಕರು ಹೇಗೆ ಭಾಗವಹಿಸುತ್ತಾರೆ ಮತ್ತು ಸರ್ಕಾರ ಹೇಗೆ ರಚನೆಯಾಗಿದೆ ಎಂಬುದರ ಆಧಾರದ ಮೇಲೆ ಪ್ರಜಾಪ್ರಭುತ್ವದ ವಿಧಗಳನ್ನು ನಾವು ತಿಳಿಯಬಹುದು. ಇಂದು ಪ್ರಜಾಪ್ರಭುತ್ವವು ಜನರ ನೇರ ಭಾಗವಹಿಸುವಿಕೆಯಿಂದ ಹಿಡಿದು ಪ್ರಾತಿನಿಧಿತ್ವ ಮತ್ತು ಸಾಂವಿಧಾನಿಕ ಭದ್ರತೆಗಳಿಂದ ಸ್ಥಳೀಯ ಆಡಳಿತದವರೆಗೂ ವಿಸ್ತರಿಸಿರುವ ಆಡಳಿತ ವ್ಯವಸ್ಥೆಯಾಗಿದೆ. ಇಂತಹ ಪ್ರಜಾಪ್ರಭುತ್ವವನ್ನು ನಾವು ವಿಶಾಲವಾಗಿ ವರ್ಗೀಕರಿಸಬಹುದು. ಪ್ರಜಾಪ್ರಭುತ್ವದ ವಿಶಾಲ ವರ್ಗೀಕರಣಗಳನ್ನು ನಾವು ನೋಡುವುದಾದರೆ, ಮೊದಲನೇದಾಗಿ ಡೈರೆಕ್ಟ್ ಡೆಮಾಕ್ರಸಿ, ನೇರ ಅಥವಾ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಎಂಬ ವರ್ಗೀಕರಣವನ್ನು ಕಾಣಬಹುದು. ಇದರ ಒಂದು ವ್ಯಾಖ್ಯವನ್ನ, ಇದರ ಒಂದು ಅರ್ಥವನ್ನು ನಾವು ನೋಡುವುದಾದರೆ, ಈ ನೇರ ಅಥವಾ ಪ್ರತ್ಯಕ್ಷ ಪ್ರಜಾಪ್ರಭುತ್ವದ ವ್ಯಾಖ್ಯವನ್ನ ನಾವು ನೋಡುವುದಾದರೆ, ಜನಪ್ರತಿನಿಧಿಗಳು ಇಲ್ಲದೆಯೇ ನಾಗರಿಕರು ನೇರವಾಗಿ ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ಕಾನೂನು ರಚಿಸುವ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ವ್ಯವಸ್ಥೆಗೆ ಪ್ರತ್ಯಕ್ಷ ಅಥವಾ ನೇರ ಪ್ರಜಾಪ್ರಭುತ್ವ ಎಂದು ನಾವು ಕರೆಯುತ್ತೇವೆ. ಇದರ ಒಂದು ಲಕ್ಷಣಗಳನ್ನು, ಪ್ರತ್ಯಕ್ಷ ಅಥವಾ ನೇರ ಪ್ರಜಾಪ್ರಭುತ್ವದ ಲಕ್ಷಣಗಳನ್ನ, ಫ್ಯೂಚರ್ಸ್ಗಳನ್ನು ನಾವು ನೋಡುವುದಾದರೆ, ಒಂದು, ಜನಾಭಿಪ್ರಾಯ ಸಂಗ್ರಹಣೆ ಅಥವಾ ಪ್ರಜಾ ನಿರ್ಧಾರ. ಎರಡು, ಪ್ರಜಾ ನಿರ್ದೇಶನ. ಮೂರು, ವಾಪಸ್ಸು ಕರೆಸಿಕೊಳ್ಳುವಿಕೆ. ನಾಲ್ಕು, ಜನ ನೇರವಾಗಿ ಮತ ಚಲಾಯಿಸುವುದು. ಈ ರೀತಿಯಾದ ಲಕ್ಷಣವನ್ನ ನೇರ ಅಥವಾ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಹೊಂದಿರುತ್ತದೆ. ಇದನ್ನ ನೈಜ ಪ್ರಜಾಪ್ರಭುತ್ವ ಅಥವಾ ಶುದ್ಧ ಪ್ರಜಾಪ್ರಭುತ್ವ ಎಂತಲೂ ಕರೆಯುತ್ತಾರೆ. ಗಾತ್ರದಲ್ಲಿ ಚಿಕ್ಕ ಮತ್ತು ಕಡಿಮೆ ಜನಸಂಖ್ಯೆ ಹೊಂದಿದ ರಾಜ್ಯಗಳಲ್ಲಿ ಮಾತ್ರ ಈ ನೇರ ಮತ್ತು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಆಚರಣೆ ಸಾಧ್ಯ.
ಗ್ರೀಕ್ನ ನಗರ ರಾಜ್ಯಗಳಲ್ಲಿ ಜನಸಂಖ್ಯೆ ಕಡಿಮೆ ಇದ್ದ ಕಾರಣ ಪ್ರತ್ಯಕ್ಷ ಅಥವಾ ನೇರ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲಿ ಯಶಸ್ವಿಯಾಗಿತ್ತು. ಆಧುನಿಕ ಕಾಲವಾದ ಇಂದಿಗೂ ಕೂಡ ಸ್ವಿಟ್ಜರ್ಲ್ಯಾಂಡಿನ ಐದು ಕ್ಯಾಂಟನ್ಸ್ಗಳಲ್ಲಿ, ಅಂದರೆ ಐದು ರಾಜ್ಯಗಳಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಪದ್ಧತಿಯ ಸರ್ಕಾರವನ್ನು ನಾವು ಇಂದಿಗೂ ಸಹ ಕಾಣಬಹುದು. ಜಾನ್ ಜಾಕ್ವೆಸ್ ರುಸೋ ಅವರು ಪ್ರತ್ಯಕ್ಷ ಪ್ರಜಾಪ್ರಭುತ್ವದ ಪ್ರತಿಪಾದಕರಾಗಿದ್ದರು. ಇನ್ನು ಎರಡನೆಯ ಕ್ಲಾಸಿಫಿಕೇಶನ್, ಎರಡನೆಯ ವರ್ಗೀಕರಣವನ್ನು ನಾವು ಪ್ರಜಾಪ್ರಭುತ್ವದ ಬಗ್ಗೆ ನೋಡುವುದಾದರೆ ಇಂಡೈರೆಕ್ಟ್ ಆರ್ ರಿಪ್ರೆಸೆಂಟೇಟಿವ್ ಡೆಮಾಕ್ರಸಿ, ಪರೋಕ್ಷ ಅಥವಾ ಪ್ರತಿನಿಧಿ ಪ್ರಜಾಪ್ರಭುತ್ವ. ಇದರ ಒಂದು ಡೆಫಿನಿಷನ್ ಅನ್ನ, ಇದರ ಒಂದು ವ್ಯಾಖ್ಯವನ್ನ ನಾವು ನೋಡುವುದಾದರೆ, ನಾಗರಿಕರು ತಮ್ಮ ಪರವಾಗಿ ನಿರ್ಧಾರಗಳು ಮತ್ತು ಕಾನೂನುಗಳನ್ನ ಮಾಡುವ ಪ್ರತಿನಿಧಿಗಳನ್ನ ಆಯ್ಕೆಯನ್ನ ಈ ವ್ಯವಸ್ಥೆಯಲ್ಲಿ ಮಾಡುತ್ತಾರೆ. ಅಂದರೆ ಪ್ರಜೆಗಳು ಪರೋಕ್ಷವಾಗಿ ರಾಜ್ಯಾಡಳಿತದಲ್ಲಿ ಭಾಗವಹಿಸುವ ರಾಜಕೀಯ ವ್ಯವಸ್ಥೆಯನ್ನ ನಾವು ಪರೋಕ್ಷ ಪ್ರಜಾಪ್ರಭುತ್ವ ಎಂದು ಕರೆಯುತ್ತೇವೆ. ಈ ಪದ್ಧತಿಯನ್ನು ಪ್ರತಿನಿಧಿ ಸರ್ಕಾರ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಇಲ್ಲಿ ರಾಜಕೀಯ ಪಕ್ಷಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಸರ್ಕಾರ ಮತ್ತು ಪ್ರಜೆಗಳ ನಡುವೆ ಸಂಪರ್ಕ ಸೇತುವೆಯಾಗಿ ರಾಜಕೀಯ ಪಕ್ಷಗಳು ಕಾರ್ಯನಿರ್ವಹಿಸುತ್ತವೆ. ಇದೇ ಕಾರಣಕ್ಕಾಗಿ ಪರೋಕ್ಷ ಪ್ರಜಾಪ್ರಭುತ್ವ ಮತ್ತು ರಾಜಕೀಯ ಪಕ್ಷಗಳನ್ನ ಅವಳಿಗಳು ಎಂದು ಕರೆಯಲಾಗುತ್ತದೆ. ಈ ಪರೋಕ್ಷ ಅಥವಾ ಪ್ರತಿನಿಧಿ ಪ್ರಜಾಪ್ರಭುತ್ವದ ಫ್ಯೂಚರ್ಸ್ಗಳನ್ನ, ಲಕ್ಷಣಗಳನ್ನ ನಾವು ನೋಡುವುದಾದರೆ, ಇದು ಪ್ರತಿನಿಧಿ ಸರ್ಕಾರ ಪದ್ಧತಿಯಾಗಿದೆ. ಪರಮಾಧಿಕಾರವು ಜನರಲ್ಲಿರುತ್ತದೆ. ಜನರು ನೇರವಾಗಿ ಜನರ ಪರವಾಗಿ ಸರ್ಕಾರ ನಡೆಯುತ್ತದೆ. ಸರ್ಕಾರದ ಮೇಲಿನ ಜನರ ನಿಯಂತ್ರಣದ ಏಕೈಕ ಮಾರ್ಗವೆಂದರೆ ಸಾರ್ವತ್ರಿಕ ಚುನಾವಣೆಗಳು ಮಾತ್ರವೇ ಆಗಿರುತ್ತವೆ. ವಯಸ್ಕ ಮತದಾನ ಪದ್ಧತಿ ಈ ವ್ಯವಸ್ಥೆಯಲ್ಲಿ ಇರುತ್ತದೆ. ನಿಯಮಿತವಾಗಿ ಕಾಲಕಾಲಕ್ಕೆ ಚುನಾವಣೆಗಳು ಈ ವ್ಯವಸ್ಥೆಯಲ್ಲಿ ನಡೆಯುತ್ತಿರುತ್ತವೆ. ಸ್ವತಂತ್ರ ಮತ್ತು ನಿಷ್ಪಕ್ಷಪಾತ ನ್ಯಾಯಾಂಗ ವ್ಯವಸ್ಥೆ ಇಲ್ಲಿ ಇರುತ್ತದೆ. ಅಧಿಕಾರ ವಿಕೇಂದ್ರೀಕರಣ ತತ್ವವನ್ನು ಈ ವ್ಯವಸ್ಥೆ ಹೊಂದಿರುತ್ತದೆ. Bharat, America, England, Canada, Australia, China, Pakistan, Bangladesh ಹೀಗೆ ಬಹುತೇಕ ರಾಷ್ಟ್ರಗಳಲ್ಲಿ ಇಂದು ಪರೋಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿ ಇರುವುದನ್ನು ನಾವು ಕಾಣಬಹುದು. ಇನ್ನು ಮೂರನೆಯ ವರ್ಗೀಕರಣದಲ್ಲಿ ನಾವು ಇತರೆ ವರ್ಗೀಕರಣ ಅಂತೇಳಿ ನೋಡಬಹುದು. ಅದರ್ ಕ್ಲಾಸಿಫಿಕೇಶನ್ ಆಫ್ ಡೆಮಾಕ್ರಸಿಯನ್ನು ನಾವು ನೋಡುವುದಾದರೆ, ಮೂರನೇದಾಗಿ ಪ್ರೆಸಿಡೆನ್ಷಿಯಲ್ ಡೆಮಾಕ್ರಸಿ, ಅಧ್ಯಕ್ಷೀಯ ಪ್ರಜಾಪ್ರಭುತ್ವ. ಈ ಪದ್ಧತಿಯಲ್ಲಿ ಅಧ್ಯಕ್ಷರೇ ರಾಷ್ಟ್ರದ ಮತ್ತು ಸರ್ಕಾರದ ಮುಖ್ಯಸ್ಥರಾಗಿರುತ್ತಾರೆ.
ಕಾರ್ಯಾಂಗ ಮತ್ತು ಶಾಸಕಾಂಗದ ನಡುವೆ ಅಧಿಕಾರ ಹಂಚಿಕೆಯಾಗುತ್ತದೆ. ಉದಾಹರಣೆಗೆ ಅಮೆರಿಕ, ಬ್ರೆಜಿಲ್ ಮತ್ತು ಮೆಕ್ಸಿಕೋ. ಇನ್ನು ನಾಲ್ಕನೆಯ ವರ್ಗೀಕರಣ ಕ್ಲಾಸಿಫಿಕೇಶನ್ ಅನ್ನು ನಾವು ನೋಡುವುದಾದರೆ ಪಾರ್ಲಿಮೆಂಟರಿ ಡೆಮಾಕ್ರಸಿ, ಸಂಸದೀಯ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಧಾನಮಂತ್ರಿ ಸರ್ಕಾರದ ಮುಖ್ಯಸ್ಥನಾಗಿರುತ್ತಾನೆ ಮತ್ತು ಶಾಸಕಾಂಗದಿಂದ ಆಯ್ಕೆಯಾಗಿರುತ್ತಾನೆ. ರಾಷ್ಟ್ರಪತಿ ರಾಷ್ಟ್ರದ ಪ್ರತಿನಿಧಿಯಾಗಿರುತ್ತಾನೆ. ಕಾರ್ಯಾಂಗವು ಶಾಸಕಾಂಗದ ಭಾಗವಾಗಿರುತ್ತದೆ. ಉದಾಹರಣೆಗೆ ಭಾರತ, ಜಪಾನ್, ಆಸ್ಟ್ರೇಲಿಯಾ ಮತ್ತು ಕೆನಡಾ. ಇನ್ನು ಐದನೆಯ ವರ್ಗೀಕರಣವನ್ನ, ಕ್ಲಾಸಿಫಿಕೇಶನ್ ಅನ್ನು ನಾವು ನೋಡುವುದಾದರೆ ಲಿಬರಲ್ ಡೆಮಾಕ್ರಸಿ, ಉದಾರ ಪ್ರಜಾಪ್ರಭುತ್ವ. ವ್ಯಕ್ತಿಯ ವೈಯಕ್ತಿಕ ಹಕ್ಕುಗಳು, ಕಾನೂನಿನ ಆಳ್ವಿಕೆ ಮತ್ತು ಸ್ವತಂತ್ರ ನ್ಯಾಯಾಂಗದ ಮೇಲೆ ಕೇಂದ್ರೀಕೃತವಾಗಿರುವುದನ್ನು ಈ ವ್ಯವಸ್ಥೆಯಲ್ಲಿ ನಾವು ನೋಡ್ತೀವಿ. ಉದಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವೈಯಕ್ತಿಕ ಹಕ್ಕುಗಳು, ಕಾನೂನಿನ ಆಳ್ವಿಕೆ ಮತ್ತು ಸ್ವತಂತ್ರ ನ್ಯಾಯಾಂಗದ ಮೇಲೆ ವ್ಯವಸ್ಥೆ ಕೇಂದ್ರೀಕೃತವಾಗಿರುವುದನ್ನು ಕಾಣಬಹುದು. ಕಾಲಕಾಲಕ್ಕೆ ನಿಯಮಿತವಾಗಿ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳು ನಡೆಯುತ್ತಿರುತ್ತವೆ. ಉದಾಹರಣೆಗೆ ಕೆನಡಾ ಮತ್ತು ಆಸ್ಟ್ರೇಲಿಯಾ. ಇನ್ನು ಆರನೆಯ ಕ್ಲಾಸಿಫಿಕೇಶನ್ ಅನ್ನು, ಆರನೆಯ ವರ್ಗೀಕರಣವನ್ನು ನಾವು ನೋಡುವುದಾದರೆ ಪಾರ್ಟಿಸಿಪೇಟರಿ ಡೆಮಾಕ್ರಸಿ, ಭಾಗವಹಿಸುವಿಕೆ ಪ್ರಜಾಪ್ರಭುತ್ವ. ಇದು ರಾಜಕೀಯ ಅಂದರೆ ಈ ವ್ಯವಸ್ಥೆಯಲ್ಲಿ ರಾಜಕೀಯ ನಿರ್ಧಾರಗಳಲ್ಲಿ ಸಾರ್ವಜನಿಕರ ವಿಶಾಲ ಭಾಗವಹಿಸುವಿಕೆಯನ್ನ ಇದು ಒತ್ತಿ ಹೇಳುತ್ತದೆ. ಬಲಿಷ್ಠ ಸ್ಥಳೀಯ ಆಡಳಿತ ಮತ್ತು ಸಮುದಾಯದ ಒಳ ಒಳಗೊಳ್ಳುವಿಕೆಗೆ ಇದು ಮಹತ್ವವನ್ನು ನೀಡ್ತದೆ. ಉದಾಹರಣೆಗೆ ಭಾರತದ ಕೇರಳ ರಾಜ್ಯದಲ್ಲಿರುವ ಪಂಚಾಯತ್ ರಾಜ್ ವ್ಯವಸ್ಥೆ. ಇನ್ನು ಕೊನೆಯದಾಗಿ ಏಳನೆಯ ವರ್ಗೀಕರಣವನ್ನು ನಾವು ನೋಡುವುದಾದರೆ ಕಾನ್ಸ್ಟಿಟ್ಯೂಷನಲ್ ಡೆಮಾಕ್ರಸಿ, ಸಾಂವಿಧಾನಿಕ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜಾಪ್ರಭುತ್ವವು ಸರ್ಕಾರದ ಅಧಿಕಾರಗಳನ್ನು ಮಿತಿಗೊಳಿಸುವ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತದೆ. ನಾಗರಿಕರ ಮೂಲಭೂತ ಹಕ್ಕುಗಳು ಗರಿಷ್ಠ ಮಟ್ಟದಲ್ಲಿ ರಕ್ಷಣೆಯಾಗುತ್ತಿರುತ್ತವೆ. ಉದಾಹರಣೆಗೆ ಭಾರತ ಮತ್ತು ದಕ್ಷಿಣ ಆಫ್ರಿಕಾ. ಈ ರೀತಿಯಾದ ಏಳು ಪ್ರಮುಖ ವರ್ಗೀಕರಣವನ್ನು ನಾವು ಪ್ರಜಾಪ್ರಭುತ್ವದ ಬಗ್ಗೆ ಮಾಡಬಹುದಾಗಿದೆ. ಅಂತಿಮವಾಗಿ ಉಪಸಂಹಾರದಲ್ಲಿ, ಕನ್ಕ್ಲೂಷನ್ದಲ್ಲಿ ನಾವು ಏನನ್ನ ನೋಡ್ತೀವಪ್ಪ ಅಂತಂದ್ರೆ, ಪ್ರಜಾಪ್ರಭುತ್ವವು ಇಂತಹ ವಿವಿಧ ಮಾದರಿ ಮತ್ತು ವಿಧಗಳನ್ನು ಹೊಂದಿದ್ದರೂ ಸಹ ಇದರ ಮೂಲ ತತ್ವ ಒಂದೇ ಆಗಿರುತ್ತದೆ. ಅದುವೇ ಪ್ರಜೆಗಳೇ ಪ್ರಭುಗಳು, ಅಂದರೆ ಜನರೇ ಅಧಿಕಾರದ ಮೂಲ ಶಕ್ತಿ. ವಿಶ್ವದಲ್ಲಿರುವ ಪ್ರತಿ ರಾಷ್ಟ್ರಗಳು ತಮ್ಮ ರಾಷ್ಟ್ರದ ಐತಿಹಾಸಿಕ, ಸಾಮಾಜಿಕ ಮತ್ತು ರಾಜಕೀಯ ಹಿನ್ನೆಲೆಯನ್ನು ಆಧರಿಸಿ ವಿಭಿನ್ನ ಮಾದರಿಯ ಪ್ರಜಾಪ್ರಭುತ್ವ ಪದ್ಧತಿಗಳನ್ನು ಅಳವಡಿಸಿಕೊಂಡಿವೆ ಎಂಬುದು ನಮಗೆ ತಿಳಿಯುತ್ತದೆ.